ನಮ್ಮ ಹನುಮಂತಣ್ಣಾಜಿ ಮೇಲಿನ ಮನೆಯವರು ಹೇಳಿದ್ರು, ಎರಡು ಮ್ಯಾಲಗಳು ತಿಂಡಿನೇ ಕುಡಿಸಿವಿ ಹೇಳಿದ್ರು.
ಏನತ್ರಿ? ಹೌದು.
ಅದಕ್ಕೆ ಮಾತು ಬರ್ತದ, ಹಾಡೋರು ಜ್ಞಾನದ ತಿಂಡಿ ತೀರಬೇಕು, ಕುಂತ ಕೇಳೋರ್ದು ತಂಡಿ ಬಿಟ್ಟಿರ್ಬೇಕು.
ಏನತ್ರಿ? ಹೌದು. ಹೌದು ಹೌದ್ರಿಪ್ಪ.
ಹಾಡೋರ್ದ ತಿಂಡಿ ತೀರಬೇಕು, ಕುಂತ ಕೇಳೋರ್ ತಂಡಿ ಬಿಟ್ಟಿರ್ಬೇಕು.
ಹೌದು
ಕಮಿಟ ರೊಕ್ಕ ಕೊಟ್ಟಂಗಾಗಿರ್ಬೇಕಂತ, ರೊಕ್ಕ ಕೊಟ್ಟಂಗಾಗಿರ್ಬೇಕು.
ಹೌದು. ಇಷ್ಟೆಲ್ಲ ಹೇಳ್ರಿ ನಮಗ್ ತಿಳಿಲಿಲ್ಲ ಇದು.
ತಿಳಿಲಿಲ್ಲ.
ಥಂಡಿ ತಿಂಡಿ ರೊಕ್ಕ ನಮ್ಗೆ ಏನ್ ಅರ್ಥ ಆಗ್ಲಿಲ್ಲ ಇದು.
ಏ ಕೇಳುವ ಒಂದು ಮಾತ, ಅವ್ರ ತಿಂಡಿ ಅನ್ನಂತ್ಲೆ ಮಾತು ನೆನಪಿಗೆ ಬಂದದ.
ಏನ್ರಿಪ್ಪ? ಯಾರಂದ್ರಿ ಇದನ್ನ?
ಆ ನಮ್ಮ ಅಣ್ಣಾಜಿಗಳು ಹೇಳಿದ್ರು, ಹನುಮಂತ ಅಣ್ಣಾಜಿಗಳು ತಿಂಡಿಲೆ ಹಾಡಿಕೆ ಕೂಡಿಸಿದ್ವಿ ಅಂತೇಳಿ.
ಏನಂತ ಹೇಳ್ಯಾರಿ? ಹೌದು, ಹನುಮಂತನವ್ರು
ಹ್ಯಾಂಗ ಅಂದ್ರ ಅಂದ್ರ ಕುರಿಗೆ ಉಣ್ಣಿ ಬೆಳೆದಿರ್ತಾವ.
ಉಣ್ಣಿ ಬೆಳೆದಿರ್ತವ್ರು.
ಕುರಿ ಉಣ್ಣಿಯನ್ನ ಕಟ್ ಮಾಡಿದಪ್ಪ ಅಂದ್ರೆ ಕುರಿ ಮೈಗೆ ತಿಂಡಿ ಬಿಡ್ತದ.
ತಿಂಡಿ ಬಿಡ್ತದ,
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ಥಂಡಿ ಬಿಡ್ತದ.
ತಂಡ್ಯಾಗ ತಂಡಿ ಬಿಡ್ತದ.
ಹೌದು,
ಅದೇ ಕಂಬಳಿಯನ್ನ ಮುದ್ದೆ ಮೇಲೆ ಬಾಜಾರಕ್ಕೆ ಮಾರಾಟ ಮಾಡ್ಕೊಂಡು ಬಂದ್ರೆ ಏನಾಗ್ತದ?
ನಾಲ್ಕು ರೂಪಾಯಿ ರೊಕ್ಕ ಬರ್ತಾವ.
ನಾಲ್ಕು ರೂಪಾಯಿ ರೊಕ್ಕ ಬರ್ತಾವ, ಲಾಭ ಸಿಗ್ತದ.
ಹೌದು.
ಇವತ್ತು ಮುದ್ದೆ ಮೇಳದಾಗ ಎರಡೂ ಮೇಳಗಳ ತಂದು ಲಾಭ ಹ್ಯಾಂಗ ತಗೋಬೇಕಂತ ಹೇಳ್ಯಾರ ಗೊತ್ತನವ್ರು?
ಹೆಂಗ್ ತಗೋಬೇಕ್ರಿಪ್ಪ?
ಹಾಡೋದ ತಿಂಡಿ ತೀರಬೇಕು, ಹಾಡೋದ ಜ್ಞಾನದ ತಿಂಡಿ ತೀರಬೇಕು, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ತಂಡಿ ಬಿಟ್ಟಿರ್ಬೇಕು, ಅಜ್ಞಾನದ ತಂಡಿ ಬಿಟ್ಟಿರ್ಬೇಕು.
ಹೌದು ಹೌದು ಹೌದು.
ಅಜ್ಞಾನದ
ಥಂಡಿ ಬಿಟ್ಟಿರ್ಬೇಕು.
ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂತ ಲಾಭ ಸಿಕ್ಕಿರ್ಬೇಕನ್ನುವಂತ ಮಾತನ್ನು ಹೇಳ್ಯಾರ ಅವರು.
ಹೌದು, ಅಂದ್ರೆ ಒಟ್ಟು ಉಪಯೋಗ ಆಗ್ಬೇಕದು.
ಹೌದಿಲ್ಲ? ಉಪಯೋಗ ಆಗಬೇಕು. ಕೂತು ಕೆಲವು ಕರ್ತವ್ಯ. ನೀವು ನೀವು ಗದ್ದಲ ಮಾಡ್ಬೇಡ್ರಿ, ಅವು ಎರಡು ಮ್ಯಾಳಗಳು ಗದ್ದಲ ಮಾಡಿರ್ತ ಹೇಳ್ಯಾರ ಅವ್ರ.
ಹೌದು, ಭಾರಿ ಉಬ್ಸಾಕತ್ತಾರ ಅವರು.
ಹೌದಿಲ್ಲ? ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ದೈವಿಕೇನು ಬೇಸರ ಆಗೋದು ಬೇಡ.
ಹೌದು, ಬ್ಯಾಡ್ರಿಪ್ಪ.
ಈಗಾಗಲೇ ಹಿಂದೆ ಬಂದು ಸೂಚನೆ ಕೊಟ್ಟಾರ, ಆ ಬಹಳ ಮಾತುಗಳನ್ನ ಹೇಳಬೇಡ್ರಿ ಅಂತ ಹೇಳ್ಯಾರ.
ಏನಂತ ಕೊಟ್ರಿ? ಬರೀ ಎರಡು ತಾಸು ಮಾತಾಡ್ತೇವೆ ಅಂದಾರ್ರಿ ಅವ್ರು.
ಏ ಕೋಡಿ, ಮುದ್ದಾಯಿ ಮುದುಗೊಂಡದಿಂದ ಹಾಲು ಮತ್ತ ಹುಟ್ಟುಗೊತ್ತು.
ಏನಂತ್ರಿ?
ಮುದ್ದಾಯಿ ಮುದುಗೊಂಡಾಗ ಆದಿಗೊಂಡ ಮಗ ಹುಟ್ಟಿದ.
ಹುಟ್ಟಿದ
ಆದಿಗೊಂಡಗ ಆರು ಮಂದಿ ಮಕ್ಕಳ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಮಾರಗೊಂಡ, ಕಡೆವಟ್ಟ ಶಿವಪದ್ಮಗೊಂಡ ಹುಟ್ಟಿದ.
ಯಾರ್ಯಾರು ಹುಟ್ಟಿ ಬಂದ ಕಾಲಕ್ಕ?
ಶಿವಪದ್ಮಗೊಂಡಗ ಇಬ್ಬರು ಹೆಂಡ್ರ, ಹತ್ತಿ ಕಂಕಣ ಕಟ್ಟಿ ಒಬ್ಬಕ್ಕಿನ ಲಗ್ನ ಮಾಡ್ರಿ.
ಹೌದೌದು
ಅಕ್ಕಿ ಹೊಟ್ಟೆಲ್ಲ ಇಪ್ಪತ್ತೊಂದು ಮಂದಿ ಗಂಡ ಮಕ್ಕಳು, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಹೌದು ಹೌದು.
ಒಮ್ಮೆ ಕಂಕಣ ಕಟ್ಟಿ ಇನ್ನೊಬ್ಬಕ್ಕಿನ ಲಗ್ನ ಮಾಡ್ರು, ಅಕ್ಕಿ ಹೊಟ್ಟೆಲ್ಲ ಇಪ್ಪತ್ತೊಂದು ಮಂದಿ ಗಂಡ ಮಕ್ಕಳು, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಅವ್ರಿಗೆ
ಟೋಟಲ್ ಪದಮಗೊಂಡಗ ಎಂಬತ್ತ ನಾಲ್ಕು ಮಂದಿ ಮಕ್ಕಳ.
ಎಂಬತ್ನಾಲ್ಕು ಮಂದಿ ಮಕ್ಕಳ.
ಎಂಬತ್ತ ನಾಲ್ಕು ಮಂದಿ ಮಕ್ಕಳೊಳಗ ದೇವರಾಜ, ದೇವರಾಜನ ಹೊಟ್ಟೆಲ್ಲ ದೂಪಕರಾಯ, ದೀಪಕರಾಯ, ಆನಕರಾಯ, ಚಾಣಕರಾಯ, ಆಲಕರಾಯ, ಪಾಲಕರಾಯ, ಸೈರಿಕ ಬಂಬುರಾಯ, ಕರೇಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಾತ ಜೊತೆ ಜಕರಾಯ ಮಾಲಿಂಗರ ಹುಟ್ಟರು.
ಹೌದು ಹೌದು ಹೌದು.
ಮಾಲಿಂಗರಾಗ ನಾಲ್ಕು ಮಂದಿ ಮಕ್ಕಳು, ರೆಬ್ಬರಾಯ, ಬೀರಮುತ್ಯ, ಸೋಮುತ್ಯ, ಕಣ್ಣುಮುತ್ಯ, ನಾಲ್ಕು ಮಂದಿ ಮಕ್ಕಳ ನಮ್ಮಪ್ಪನ ಸಂತತಿಯೊಳಗೆ ಹುಟ್ಟ್ಯದ.
ಇವ್ರು ಯಾರ್ಯಾರು ಹುಟ್ಟ್ಯಾರಪ್ಪ?
ಹೌದಿಲ್ಲ?
ಹೌದು.
ಅವರ ಕಮಿಟ ಹೇಳಿದ್ರು, ಸುದ್ದಾಟಿಗೆಯೊಳಗೆ ಪ್ರಶ್ನೆ ಕೇಳಿರ್ಬೇಕು, ಸುದ್ದಾಟಿಗೆಯೊಳಗೆ ಪ್ರಶ್ನೆ ಕೇಳ ಒಂದು ಜನರಲ್ದೊಳಗೆ ಕೇಳಿರ್ಬೇಕು,
ಏನತ್ರಿ? ಹೌದು ಹೌದು. ನಾಲ್ಕು ಮಂದಿ ಅರ್ಥ ಆಗ್ಬೇಕು.
ನಾಲ್ಕು ಮಂದಿಗೆ ಅರ್ಥ ಆಗಿರ್ಬೇಕು.
ಹೌದು
ಸಿದ್ಧಾಟಿಗೆಯೊಳಗೆ ಪ್ರಶ್ನೆ ಕೇಳಂದಾರಪ್ಪ ಅಂದ್ರ ಸರಜೋಡಿ ಕಲಾವಂತ.
ಹೌದು
ಪ್ರಶ್ನೆ ಮಾಡಿದ್ರು.
ಏನತ್ರಿ?
ಏನಂತೇಳಿ, ಒಬ್ಬ ಹಾಲು ಮತದ ಪವಾಡ ಪುರುಷನಿಗೆ ಮಕ್ಕಳಾಗಿದ್ದಿಲ್ಲ.
ಏನ್ರಿಪ್ಪ? ಮಕ್ಕಳಾಗಿದ್ದಿಲ್ಲ.
ಏನಂತೇಳ್ರು?
ಹೌದು.
ಹಾಲು ಮತದ ಪವಾಡ ಪುರುಷನಿಗೆ ಮಕ್ಕಳಾಗಿದ್ದಿಲ್ಲ, ಆ ಮಕ್ಕಳ ಮಗನಿಗೆ ಮಕ್ಕಳಾಗಿದ್ದಿಲ್ಲ.
ಹೌದೌದು. ಹೌದು.
ಹೌದಿಲ್ಲ?
ಹೌದು, ಮಗನಿಗೆ ಮಕ್ಕಳಾಗಿ.
ಹಾಲು ಮತದ ಪವಾಡ ಪುರುಷನ ಮಗನಿಗೆ ಮಕ್ಕಳಾಗಿದ್ದಿಲ್ಲ.
ಹೌದು.
ಆ ಮಗನಿಗೆ ಮಕ್ಕಳಾಗಿಲ್ಲ ತಿಳ್ಕೊಂಡು ಚಿಂತೆಯಾಗ ಕೊರಿಗೆ ಕೊರಿಗೆ ಆ ಪವಾಡ ಪುರುಷ ತೀರ್ಕೊಂಡ.
ಹೌದು, ತೀರ್ಕೊಂಡಾನ.
ಹೌದಿಲ್ಲ?
ಹೌದು.
ತೀರ್ಕೊಂಡಿರ್ತಕ್ಕಂಥ ಪವಾಡ ಪುರುಷ ಯಾರು? ಸಿದ್ಧ ಯಾರು?
ಹೌದು, ಮಗನ ಮದುವೆ ಆಗಿಲ್ಲ ಯಾರಿಗೆ.
ಮತ್ತ ಮಗ ಯಾರು?
ಹೌದು.
ಮಕ್ಕಳೇನಾಗಿಲ್ಲ, ಆ ಮಗನ ಹೆಸರೇನ?
ಹೌದೌದು.
ಹೌದಿಲ್ಲ? ನಾ ಈಗಾಗಲೇ ನಾ ಹಾಲು ಮತ್ತು ಸಿದ್ಧಾಟಿಕೆಯೊಳಗ ಪ್ರಶ್ನೆ ಅಂತ ಹೇಳ್ಯಾರ ಅವರು.
ಹೌದೌದು.
ಹೌದಿಲ್ಲ?
ಹನುಮಂತ ಮಾಸ್ತರ್ಗಳು ಹೇಳ್ಯಾರ.
ಆ ಹನುಮಂತ ಅಣ್ಣಾಜಿ, ಹನುಮಂತ ಅಣ್ಣಾಜಿಗಳು ಮುದ್ದೆ ಬೆಳೆದವರು, ಮೇಲಿನ ಮನೆ ಹನುಮಂತ ಅಣ್ಣಾಜಿಗಳು ಹೇಳಿದ್ರು.
ಅವ್ರಲ್ರಿ, ಮುದ್ದೆ ಬೆಳೆದವರು. ಹೌದು. ಅವ ನಮ್ಮ ಹನುಮಂತ ರಾಮಾಯಣ ಹನುಮಂತ ಲಂಕಕ್ಕೆ ಬೆಂಕಿ ಹಚ್ಚನ್ರಿ.
ಹಾ,
ಇಲ್ಲಿ ಮುದ್ದೆ ಬೆಳಕ ಇವ್ರು ಹನುಮಂತಗಳು ಇನ್ನು ಬೆಂಕಿ ಹಚ್ಚಕ್ ಬಂದಾರ್ರಿ ಇವ್ರು.
ಇವರು ಬೆಂಕಿ ಹಚ್ಚಲಿಕ್ಕೆ ಬಂದಾರ.
ಹೌದು.
ಏ ಬೆಂಕಿ ಹಚ್ಚಿದ ಕರೆ ಹನುಮಂತ ಉಪಯೋಗ ಆಗ್ಯದ.
ಹೌದು, ಉಪಯೋಗ ಆಗ್ಬೇಕದು.
ಹಾ, ಬೆಂಕಿ ಹಚ್ಚಿದ ಲಂಕಾಕ ಅಂತ ದುಷ್ಟ ರಾವಣನ ಮರ್ದನ ಆಗ್ಯದ, ದುಷ್ಟ ರಾವಣನ.
ಅಲ್ಲಿ ಉಪಯೋಗ ಇಲ್ಲ. ಹೌದು, ಇವ್ರು ಬೆಂಕಿ ಹಚ್ಚಾರ, ಆದ್ರೂ ವಿದ್ಯೆ ತಕ್ಕೋಕತ್ತಾರ.
ಹಾ, ಇವರು ಬೆಂಕಿ ಹಚ್ಚಿ ವಿದ್ಯೆ ತಕ್ಕೊಳಕ್ಕೆತ್ತಾರ.
ಇದು ಉಪಯೋಗ ಆಗ್ಬೇಕೀಗ.
ಇಲ್ಲಿ ಉಪಯೋಗ, ಅಲ್ಲಿ ಉಪಯೋಗ ಆಗ್ಯದ.
ಇಲ್ಲಿ ಉಪಯೋಗ ಆಗತ್ತೆ.
ಆ ಹನುಮಂತ ಬೆಂಕಿ ಹಚ್ಚಿದ ಅಲ್ಲಿ ಉಪಯೋಗ ಆಗ್ಯದ. ಈ ಮೇಲಿನ ಮನೆ ಹನುಮಂತ ಅಣ್ಣಾಜಿಗಳು ಆ ಬೆಂಕಿ ಹಚ್ಚಿದ್ದು ಈ ವಿದ್ಯಾ ಉಪಯೋಗ ಆಗ್ಲಿಕ್ಕೆ ಇಲ್ಲಿ.
ಹೌದು. ಆದ್ರ ಮೈಕ್ ಸುಟ್ಟದ.
ಹೌದಿಲ್ಲ?
ಅವ್ರ ಬೆಂಕಿ ಹಚ್ಚದ ಮೈಕ್ ಸುಟ್ಟದ.
ಬೆಂಕಿ ಹಚ್ಚಿದ್ ಮೈಕ್ ಸುಡ್ತಂದಿ.
ಹೌದೌದು.
ಇರ್ಲಿ, ಸಿದ್ಧಾರ್ಥಿಗೆ ಒಳಗ ಪ್ರಶ್ನೆ ಕೇಳ್ಯಾರಪ್ಪ ಅಂದ್ರ ನಾ ಇದೇ ಹೇಳೇನಿ.
ಸಿದ್ಧಾಟಿಕೆ ಅಂದ್ರ ಏನ್ರತ್ರಿ?
ಯಾಕಪ್ಪ ಅಂದ್ರ ಮಾಳಿಂಗರಾಯನ ಮಟ್ಟ ಮನೆಯೊಳಗ ದೇವರಾಜ, ದೇವರಾಜ ನಡು ದೂಪಕರಾಯ, ದೀಪಕರಾಯ, ಆನಕರಾಯ, ಚಾನಕರಾಯ, ಆಲಕರಾಯ, ಪಾಲಕರಾಯ, ಸೈರಿಕ ಪಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಾತ ಜ್ಯೋತಿ ಜಕರಾಯ, ಮಾಳಿಂಗರಾಯ.
ಹೌದು. ಹೌದು.
ಇಲ್ಲ ಏನಾಗ್ಯದ?
ಏನಾಗ್ಯದ್ರಿಪ್ಪ?
ಸೋಮರಾಯ ತುಕ್ಕಪ್ಪರಾಯ ಜೋಡಿ ಅಣ್ಣ ತಮ್ಮ.
ಅಣ್ಣ ತಮ್ರ.
ಅಣ್ಣ ತಮ್ಮರು ಇದ್ದಂತ ಸಂದರ್ಭದಾಗ ಏಳುನೂರ ಬ್ಯಾಡ್ರ ಮುತ್ತಿಗೆ ಹಾಕಿದ್ರು ಕಿಲ್ಲಾರ ಹಿಂಡಕ್ಕ.
ಹೌದ್ರಿಪ್ಪ.
ಸೋಮರಾಯ ಮನೆಯೊಳಗೆ ಬಾರಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದಂತ ಸಂದರ್ಭದಾಗ ಎಲ್ಲಾ ಬಾರಮತಿ ಗೌಡರು ಕಿಲ್ಲಾರ ಹಿಂಡಗಳನ್ನ ಹೊಡ್ಕೊಂಡು ಹೋಗಿದ್ರು.
ಏನೈತ್ರಿ? ಹೋಗಿದ್ರು.
ಊರ ಬಿಟ್ಟು ಹೋದಂತ ಸಂದರ್ಭದಾಗ ಅಮಲೆ ನಟ್ಟಿ ಹೋಗಿದ್ರು.
ಹೌದು.
ಆವಾಗ ಏಳ್ನೂರು ಜನರು ಬಂದು ಮುತ್ತಿಗೆ ಹಾಕಿದ್ರು.
ಹೌದು.
ಮುತ್ತಿಗೆ ಹಾಕಿದಂತ ಸಂದರ್ಭ ಅನ್ನ ಸೋಮರಾಯ ಯಾರೋ ಅನ್ನ ತಮ್ಮ ಸೋಮರಾಯ ಮನೆಯೊಳಗಿದ್ದ, ಎರಿಕೆ ಮಾಡ್ಕೊಳಕ ಮನೆಯಾಗಿದ್ದ ಅನ್ನ ತುಕ್ಕಪ್ಪರಾಯ ಆ ಕಿಲ್ಲಾರ ಹಿಂಡ ಕಾಯ್ಲಿಕ್ಕೆ ಹೋದಿದ್ದ.
ಎರ್ಕಿ ಮಾಡ್ಕೊಳಕ. ಹೌದು, ಕಿಲ್ಲಾರಿಂದ. ಹೌದೌದ್ರಿಪ್ಪ.
ಆ ಸಂದರ್ಭದಾಗ ತಮ್ಮ ಮನೆಯಾಗದ ಅಂತ ತಿಳ್ಕೊಂಡು ಅನ್ನಗ ಮುತ್ತಿಗೆ ಹಾಕಿದ್ರು, ಕಿಲ್ಲಾರ ಹಿಂಡಗಳೆಲ್ಲ ಮುತ್ತಿಗೆ ಹಾಕಿದ್ರು.
ಹೌದು. ಹೌದೌದು.
ಅಲ್ಲಿ ಬಾಣ ಎಲ್ಲರಿಗೂ ಬಿಡ್ತಾನ. ಬಾಣ ಮುನ್ನೂರ ಅರವತ್ತು ಬಾಣ ಎಲ್ಲ ಹುಸಿ ಹೋದವು.
ಖುಷಿ ಹೋದು.
ಮುನ್ನೂರ ಐವತ್ತೊಂಬತ್ತು ಬಾಣ ಹುಸಿ ಹೋದ, ಒಂದೇ ಒಂದು ಬಾಣ ಉಳಿತಿ.
ಅವಾಗ
ಕೆಟ್ಟ ಬೇರೆ ಮುಟ್ಟಿ ಪ್ರಾಣ ಹೋದ್ರೆ ಕುಲಕ ಕುಂದ ಬರ್ತದೆ, ಧರ್ಮಕ್ಕೆ ಧಕ್ಕೆ ಬರ್ತದೆ, ಜಾಡಿಗೆ ಬಟ್ಟು ಬರ್ತದೆ.
ಹೌದು, ಅದನ್ನ ತಿಳ್ಕೊಂಡು ಯಾರು ಮಾಡಿದ.
ಅವರ ಕೈಯಾಗ ಪ್ರಾಣ ಕೊಡಬಾರದು ತಿಳ್ಕೊಂಡು ತನ್ನ ಬಾಣ ತಾನೇ ಹುಡ್ಕೊಂಡು ಧರಣಿಗೆ ಬಿದ್ದ.
ಧರಣಿಗೆ ಬಿದ್ದಾಗ
ಧರಣಿಗೆ ಬಿದ್ದಂತ ಸಂದರ್ಭದಾಗ ಶಿವನ ಸಲಗದ ಗೋಳಿ ಹೋಗಿ ಸೋಮರಾಯಗ ಸುದ್ದಿ ಮುಟ್ಟಿಸ್ತಿ.
ಹೌದು, ಡರೆ ಹೊಡೆದು ಸುದ್ದಿ ಬಿಡಿತು.
ದರಿಯವರದ ಸುದ್ದಿ ಮುಟ್ಟಿಸ್ತಿ. ಸೋಮರಾಯ ಆಗಿರ್ತಕ್ಕಂಥ ಜಾತ ಜೊತೆ ಜಕ್ರಾಯ ಮಾಳಿಂಗರಾಯನ ಕರ್ಕೊಂಡು ಏನ ಸಂಗಮನಾಥನ ಮುರಿಯೊಳಗ ಬಾಣ ಹೊಡ್ಕೊಂಡು ಬಿದ್ದಿದ್ದಲ್ಲ, ಆವಾಗ ತುಕ್ಕಪ್ರಾಯ ಬಿದ್ದಿತ್ತಂತ ಜಾಗಕ್ಕೆ ಬಂದ್ರು.
ಹೌದು ಹೌದೌದು ಬಂದ್ರು,
ಅವಾಗ ಜಾಗಕ್ಕೆ ಬಂದಂತ ಸಂದರ್ಭದಾಗ ಯಾರು ತುಕ್ಕಪ್ರಾಯನ ಮಕ್ಕಳಿದ್ರು.
ಮಕ್ಕಳಿದ್ರು.
ತುಕ್ಕಪ್ರಾಯನ ಮಕ್ಕಳು ಯಾರು? ಜಾತ ಜ್ಯೋತಿ ಜಕರಾಯ ಮಾಳಿಂಗರಾಯ.
ಹೌದು ಹೌದು.
ಮಾಳಿಂಗರಾಯಗ ಜಕರಾಯಗ ತುಕ್ಕಪ್ರಾಯ ಕೇಳ್ತಾನ, ಜಕರಾಯ ಕೇಳ್ತಾನ, ಮಗನೇ ಏಳ್ನೂರು ಕೆಟ್ಟ ಜನರು ನಮಗೆ ಇಂಥ ಸ್ಥಿತಿ ತಂದಿಟ್ಟಾರ, ಅವ್ರ ಸೇಡಾ ನೀನೇನಾರ ತೀರಿಸ್ತೇನಪ್ಪ ಅಂದವ.
ಏನತ್ರಿ ಮಗನೇ? ಹೌದು. ಅವ ಚಕ್ರ ಏನ್ ಹೇಳ್ದ?
ಜಕರಾಯಪ್ಪ ನನಗಾಗೋದಿಲ್ಲ, ಆರೇಳು ವರ್ಷದ ಕಂದಗಳ ನಾವದೀವು, ವೀರ ಧೀರ ಸೂರ ಸೋಮರಾಯ ಕಾಕ ನಿಮ್ಮಂತವ್ರು ನಿಗೋನಿಗಿಲ್ಲ, ಇದು ನನಗೆ ಅಂದ ನೀಗೋದು ತಂದೆ ಅಂದವ.
ಹೌದು, ನನಗಂಗ್ ನೀಗೋದು. ಅವಾಗ ಮಾಳಿಂಗರಾಯ
ಆವಾಗ ತುಕ್ಕಪ್ರಾಗಿರ್ತಕ್ಕಂಥ ಮಗ ಮುದ್ದು ಮಗ ಮಾಳಿಂಗರಾಯನ ಬಲಕಿನ ತೊಡಿ ಮೇಲೆ ಕುಂದ್ರಸ್ಕೊತಾನ.
ಹೌದು ಕುಂದ್ರಸ್ಕೊಂಡ.
ಮಾಳಿಂಗರಾಯನ ಕುಂದ್ರಸ್ಕೊಂಡ ಗದ್ದ ತುಟ್ಟ ಹಿಡಿದು ಮಾಳಿಂಗರಾಯನ ಕೇಳ್ತಾನ, ತಂದೆ ತುಕ್ಕಪ್ರಾಯ, ಮಗನೇ ಮಾಳಪ್ಪ, ಏಳ್ನೂರು ಜನರು ಇಂಥ ಸ್ಥಿತಿ ನಮಗ ತಂದಿಟ್ಟಾರ, ಅವರು ಸೇಡ ನೀನೇನಾರ ತೀರಿಸ್ತೇನಪ್ಪ ಅಂದವ.
ಏನತ್ತ ಏನತ್ ಕೇಳ್ರಿಪ್ಪ? ಹೌದೌದು ಹೌದು. ಅವಾಗ
ಅವಾಗ ಮಾಳಪ್ಪ ಹೇಳ್ತಾನ, ಯಪ್ಪ ನನಗ ಇಪ್ಪತ್ತೈದು ವರ್ಷ ತುಂಬುದೊಳಗಾಗಿ ಏಳ್ನೂರು ಜನರಿಗೆ ಚಂದ ಕಡೋ ಚಕ್ರ ಗಟ್ಟಿ ಕಟ್ತೀನಿ, ರುಂಡ ಕಡೋ ರೊಟ್ಟ ರುದ್ರ ಗಟ್ಟಿ ಕಟ್ತೀನಿ, ಭಾರತ ಹೊಣೆ ದಿನ ಮೂಕ ಹೋಯ್ಕೆ ಮಾಡ್ತೀನಿ, ಹೇಳಿ ವಚನಪ್ಪ ಅಂದ ಮಾಳಿಂಗರ ವಚನ ಕೊಡು ತಂದೆ.
ಏನತ್ರಿ? ಯಪ್ಪ, ಹೌದು, ಜನರಿಗೆ ಹೌದು ಹೌದು, ಸಣ್ಣಾಗಿರ್ತಾವ ವಚನ ಕೊಟ್ಟ.
ಸಣ್ಣಾಗಿದ್ದಾಗ ಅಲ್ಲೇ ಕಾಕ ಸೋಮರಾಯ ಇದ್ದ, ತಮ್ಮ ಸೋಮರಾಯ ಇದ್ದ.
ಹೌದೌದು. ಅವಾಗ್ರಿಪ್ಪ
ಸೋಮರಾಯ ಅಂತ ಮನದಾಗ ಆ ಆರೇಳು ವರ್ಷದ ಕಂಡ ನಮ್ಮ ಅಣ್ಣನ ಇಂಥ ಸ್ಥಿತಿ ಬತ್ತು, ನಮ್ಮ ಅಣ್ಣಗ ಸೇಡ್ ತೀರ್ಸಾಕ ಮಕ್ಕಳಿದ್ರು.
ಏನತ್ರಿ? ಹೌದು ಹೌದು ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಸೇಡ್ ತೀರ್ಸಾಕ ನಮ್ಮ ಅಣ್ಣಗ ಮಕ್ಕಳು ಹೊಟ್ಟೆ ಹುಟ್ಟ್ಯಾರ.
ಹುಟ್ಟ್ಯಾದ ಭಗವಂತ.
ಯಪ್ಪ ಭಗವಂತ, ನನ್ನ ಹೊಟ್ಟೆಲೆ ಮಕ್ಕಳಿಲ್ಲೋ, ನನ್ನ ಹೊಟ್ಟೆಲೆ ಮಕ್ಕಳಿಲ್ಲ, ನಾಳೆ ನನಗೂ ಒಂದು ಇಂಥದನ ಸ್ಥಿತಿ ಬಂದಿದ್ದೇ ಕರೆ ಐತಪ್ಪ ಅಂದ್ರ ನನ್ನ ನನ್ನ ಗತಿ ಏನೋ ಭಗವಂತ, ನನ್ನ ಗತಿ ಏನೋ ಭಗವಂತ ಅಂತೇಳಿ ದೇವರಿಗೆ ನೆನೆಸ್ಲಾಕತ್ತ ಸೋಮರಾಯ.
ಹೌದು, ಮಕ್ಕಳಿಲ್ಲ ನಂದ್ಯಾರ. ಹೌದು ಹೌದ್ರಿಪ್ಪ, ಹೌದೌದು.
ಹೌದಿಲ್ಲ? ಇಲ್ಲಿ ಮಕ್ಕಳು ಯಾರಿಗಾಗಿಲ್ಲ?
ಸೋಮರಾಯಾಗ.
ಸೋಮರಾಯಗಾಗಿಲ್ಲ.
ಹೌದು ಹೌದು.
ಹೌದಿಲ್ಲ? ಸೋಮರಾಯನ ತಂದೆ ಯಾರು?
ಯಾರಿಪ್ಪ?
ಕರಿಗೌಡ. ಕರಿಗೌಡ ನನ್ನ ಮಗನಿಗೆ ಮಕ್ಕಳಾಗಿಲ್ಲ ತಿಳ್ಕೊಂಡ ಮಗನ ಚಿಂತೆಯೊಳಗ, ಸೋಮರಾಯನ ಚಿಂತೆಯೊಳಗ ಕರಿಗೌಡ ಆಗಿರ್ತಕ್ಕಂಥ ಚಿಂತೆಯೊಳಗ ಲಿಂಗೈಕ್ಯಾಗ್ಯಾನ ಬಂಧುಗಳ, ಚಿಂತೆಯೊಳಗ ಲಿಂಗೈಕ್ಯಾಗ್ಯಾನ.
ಕರಿಗೌಡ. ಹೌದು, ಯಾರಿಗೆ ಮಕ್ಕಳಾಗಿಲ್ಲ ಅಂತ ಚಿಂತೆ ಒಳಗೆ ಸರಿಗಿದ.
ತಂದೆ ಕರಿಗೌಡ ಆಗಿರ್ತಕ್ಕಂಥ ಮಗ ಸೋಮರಾಯ.
ಹೌದೌದು
ಸೋಮರಾಯ ನನ್ನ ಮಗನಿಗೆ ಮಕ್ಕಳಾಗಿಲ್ಲ ತಿಳ್ಕೊಂಡು ಚಿಂತೆಯೊಳಗ ಕೊರಿಗೆ ಕೊರಿಗೆ ಸತ್ತ ಅನ್ನುವಂತ ಮಾತನ್ನ ಸಿದ್ಧಾರ್ಥಿಗೆ ಕೇಳ್ಯಾರ ಅವರು.
ಹೌದೌದು ಹೌದು. ಸಿದ್ಧಾರ್ಥ್ ಕೇಳಂದ್ರೆ ಸಿದ್ಧಾರ್ಥ್ಗೆ.
ಸಿದ್ಧಾರ್ಥಿಗೆಯೊಳಗ ಇನ್ನೊಂದು ಮಾತು ಕೇಳು.
ಹೌದೌದು. ಏನ್ ಕೇಳ್ಯಾರಿಪ್ಪ?
ಈ ಸದ್ದ ನಿವಾಳಿಕೆ ತೆಗಿತಿರ್ತಾರ.
ಹೌದು, ಬಾಣಲೆ ತೆಗಿತಾರ,
ಆ ನಿವಾಳಿಕೆ ಮನಿ ಮುಂದೆ ನಿಂದ್ರಿಸಿ ಹೊಸದಾಗಿ ಬರ್ಲಿ, ಒಂದ್ ಯಾನೋ ಹೊಸ ಮನಿ ಕಟ್ಲಿ, ನಿವಾಳಿಕೆ ಬುತ್ತಿ ಬಾಣ ತಗೊಂಡಪ್ಪ ಅಂದ್ರ ನಿವಾಳಿಕೆ ಮಾಡ್ತಾರ.
ಹೌದೌದು ಮಾಡ್ತಾರ್ರಿಪ್ಪ.
ಬಾಣದಿಂದ ನಿವಾಳಿಕೆ ಇಳಿಸ್ತಾರ.
ಹೌದು, ರೊಟ್ಟಿದಿಂದ ನಿವಾಳಿಕೆ ಮಾಡ್ತಾರ.
ಮತ್ತ ಎದ್ರ ರೊಟ್ಟಿದಿಂದ ತೆಗಿತಾರ, ಹೋಳಿಗೆದಿಂದ ತೆಗಿತಾರ.
ಹೌದೌದು.
ಆದ್ರೆ ಒಂದು ಊರಾಗ ಏನಾಗ್ಯದ, ಒಂದು ಕುರುಬರ ಮುಖಂಡನ ತಂದ, ಕುರುಬರ ಮುಖಂಡನ ಮುಂದೆ ಕುಂದ್ರಿಸಿ,
ಏನಾಗ್ಯದ್ರಿಪ್ಪ? ಮುಕ್ಕಣ್ಣನ ತಂದ. ಹೌದು, ಹಿರಿಯ ಮನುಷ್ಯನ ಮುಂದೆ ಕುಣಿಸಿ.
ಹಿರೇ ಮನುಷ್ಯನ ಮುಂದೆ ಕುಂದ್ರಿಸಿ ಕಂಬಳಿದಿಂದ ನಿವಾಳಿಕೆ ತೆಗಿತಾರ, ಕಂಬಳಿದಿಂದ ನಿವಾಳಿಕೆ ತೆಗಿತಾರ.
ಹೌದು
ಇದು ಎಲ್ಲಿ ತೆಗಿತಾರ, ಯಾವ ಜಿಲ್ಲಾ, ಯಾವ ತಾಲೂಕು, ಯಾವ ಊರಾಗ ತೆಗಿತಾರ?
ಹೌದು ಹೌದು.
ಹೌದಿಲ್ಲ? ಮಾತು ಹೆಂಗ ಬರ್ತದ?
ಹೆಂಗ್ರಿಪ್ಪ?
ನೇರವಾಗಿ ಮಾತ ಎಲ್ಲಿ ತೆಗಿತಾರಪ್ಪ ಅಂದ್ರ ಬೆಳಗಾವಿ ಜಿಲ್ಲಾ ರಾಯಬ ಚಿಕ್ಕೋಡಿ ತಾಲೂಕ, ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಯಕ್ಸಂಬಾ ಊರಾಗ ತೆಗಿತಾರ.
ಹೌದು, ಎಲ್ರಿಪ್ಪ? ಹೌದು
ಯಕ್ಸಂಬಾ ಊರಾಗ ಹೆಂಗ ತೆಗಿತಾರ ಅದನ್ನ ಹೇಳ್ತೀನಿ ಕೇಳು.
ಹೌದು. ಹೆಂಗ್ ತೆಗ್ದಾರ್ರಿಪ್ಪ?
ಆ ಹಿರಿ ಮಗನ ಮದುವೆ ಮಾಡ್ತಿರ್ತಾರ.
ಮದುವೆ ಮಾಡ್ತಿರ್ತಾರ.
ಆ ಕಡೆ ನಮ್ ಚಿಕ್ಕೋಡಿ ಭಾಗ ಕಡೆ ಐದ್ ದಿನ ಮದುವೆ ಮಾಡ್ತಾರ, ಐದ್ ದಿನ.
ಹೌದು, ಹ್ಯಾಂತಿದ ಕಬರಿ ಐದು ದಿವ್ಸ ಮದುವೆ ಮಾಡ್ತಾರ.
ಏ ಕೊಡಿ ಹೆಂಡತಿ ಕಬ್ರಿಲ್ಲ ಕೇಳು.
ಇಲ್ಲ, ನಿದ್ದೆ ಗಿಟ್ಟಿರ್ ನಾನು ಹ್ಯಾಂತಿ ಎಲ್ಲಿ ಇರ್ತದೆ ನಮ್ಗೇನು ಗೊತ್ತಾಗೋದ್ರಿ ಅದು.
ಹೆಂಗು ನೀನು ಚಿಕ್ಕೋಡಿ ಅಲ್ಲಿ ಕಡೆ ಅಲ್ಲೇ ಅಂದ್ರೆ ನಿನ್ನ ಕಬ್ರಿಲ್ಲ.
ಹೌದು, ಹೇಳ್ರಿ.
ಹೇಳ್ತೀನಿ ಕೇಳು. ಯಾಕಂದ್ರೆ ಮೊದಲು ಹೇಳ್ಬೇಕಾಗಿ ತಿಳಿ, ಜನರಿಗೆ ತಿಳಿಬೇಕಾಗ್ಯದ.
ಹೌದು, ಜನರಿಗೆ ತಿಳಿಲಿಕ್ ಬಿ ನಾವು ಓದ್ ತೋರ್ಸಕ್ ನಾ ಗಟ್ಟಿದಾನ.
ಆ ಹೆಂಗಪ್ಪ ಅಂದ್ರ ಆ ಅದೇನು ಯಕ್ಸಂಬಾ ಗ್ರಾಮದಾಗ ಹಾಲು ಮತದ ಮಣಿತನದವ್ರೊಳಗು ಪೂಜಾರಿಗಳ ಮಣಿತನದೊಳಗು ಮದುವೆ ಮಾಡ್ತಿರ್ತಾರ.
ಹೆಂಗ್ರಿಪ್ಪ? ಹೌದೌದು, ಪೂಜೆ ಅಂತಂದಾಗ. ಹೌದು, ಹಿರಿ ಮಗಂದ
ಹಿರಿಯ ಮಗನ ಮದುವೆ ಮಾಡುವಂತ ಸಂದರ್ಭದಾಗ ಎರಡನೇ ದಿನ
ಇವತ್ತು ಹೋಳಿಗೆ ಐತಂದ್ರ ಮರುದಿನ ಎದ್ದು ಪೂಜೆ ಮಾಡ್ತಾರ ಅವ್ರದ.
ಆ ಇವತ್ತು ಹೋಳಿಗೆ ಮರನೇ ದಿನ ಹೋಳಿಗೆ ಇರ್ತದ.
ಹೌದು,
ಆ ಹೋಳಿಗೆ ಇರೋ ದಿನ ಆ ಹೋಳಿಗೆ ನಿವಾದೆ ಮಾಡೋ ದಿನ ಏನ್ ಮಾಡ್ತಾರಪ್ಪ ಅಂದ್ರ ಆ ಪೂಜಾರಿಗಳ ಮಣಿತನದೊಳಗೆ ಹಿರಿಯವ್ರು ಯಾರು ಇರ್ತಾರಲ್ಲ, ಮುಖಂಡಸ್ಥ ಯಾರು ವಹಿಸಿರ್ತಾರಲ್ಲ, ಅವನ ತಂದ ಮುಂದೆ ಕುಂದರಿಸಿ ಆ ಮರದೊಳಗ ಬಾನಿಟ್ಟು ಅದ್ರ ಮ್ಯಾಲ ಕಂಬಳಿ ಹೊತ್ತಿಸಿ ಅವಾಗ ಮ್ಯಾಲ ನಿವಾಳಿಕೆ ತೆಗಿತಾರ.
ಹೋಳಿಗೆ ನಿವಾದಿ. ಹೌದು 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 ಹೌದು
ಎಲ್ಲಿಪ್ಪ ಅಂದ್ರೆ ಯಕ್ಸಂಬಾ ಗ್ರಾಮ ಅನ್ನುವಂತ ಮಾತು ಸಬದ ಕೈ ಎತ್ತಿ ಹೇಳ್ತೀನಿ.
ಹೌದು. ಅದನ್ನ ಅದನ್ನ ನೋಡಕ್ ಬರೇ ಮದುವೆ ಆದವ್ರಿಗೆ ಅಟ್ಟ ಪರ್ಮಿಷನ್ ಐತಿ.
ಸುಳ್ಳಂದ್ರ ಮದುವೆ ಆದರಗಟ್ಟೆ ಪರ್ಮಿಷನ್.
ಹೌದು, ಮದುವೆ ಆಗುಲ್ದವ್ರಿಗೆ ಒಟ್ಟಲ್ಲಿ ಇದನ್ನಿಲ್ಲ.
ಈ ಸದ್ಯ ನಮ್ಮ ಹಾಲು ಮತ್ತು ಸಮಾಜದೊಳಗ ನಡೀತಕ್ಕಂತ ಮಾತ.
ಹೌದು
ಇಲ್ಲಂದ್ರ ಮುಂಜಾನೆ ಅಲ್ಲೇ ಹೋಗಿ ಪ್ರೂಫ್ ಮಾಡಿ ಮಂಗಳಾರತಿ ಮಾಡೋದು.
ಹೌದು. ಮತ್ತೆ ಇದು ಜನರಲ್ ಅಂದಾರ್ರಿ ಅವರು.
ಇದು ಜನರಲ್ಲ, ಇದು ಜನರಲ್ ಅಂದಾರ ಅವರು.
ನಾವ್ರೇ ಸಿದ್ಧಾರ್ಥಿಗೆ ಲಗ್ನ ಹೇಳೋದು ಈ ಸದ್ಯ ಕುರುಬರು ಅಂತಂದಂಗ ನಡೀತಕ್ಕದ.
ಈ ಸದ್ಯ ಜನರಲ್ ಅಂದ್ರೆ ಸಿದ್ಧಾರ್ಥ ಅದ್ರೊಳಗೆ ನಡೀತದ ಅಲ್ಲಿ.
ಹೌದು,
ಈ ಸದ್ಯ ಯಾವ ಊರಾಗ ನಡೀತಪ್ಪ, ನಾ ಯಕ್ಸಂಬಾ ಗ್ರಾಮದಾಗ ನಡೀತದ.
ಮೊನ್ನೆ ಆಗ್ಯದ್ರಿ,
ಹೋಗಿ ನೋಡ್ರು ಕೂಡ ಮೊನ್ನೆ ಲಗ್ನ ಇವರು ಯಾಕ ಅದೇ ಪೂಜಾರಿಗಳದಾರ.
ನಮ್ ಕಾಕನ ಮಗಂದ ಮದುವೆ ಆಗ್ಯದ.
ಹಾ, ಅಲ್ಲಿ ನಿವಾಳಿಕೆ ತೆಗಿಬೇಕಾದ್ರೆ ಕಂಬಳಿದಿಂದನೇ ನಿವಾಳಿಕೆ ತೆಗಿತಾರ. ಯಾಕಂದ್ರೆ ಆಗಿರ್ತಕ್ಕಂಥ ಮಾತ ಸೇ ನೇರವಾಗಿ ಸರ್ಜೋಡಿ ಕಲಾವಂತರಿಗೆ ಉತ್ತರ ಕೊಟ್ಟದ್ದಾಗಿದೆ.
ಹೌದು, ಇದು ಅಲ್ಲ ಅಂದ್ರೆ ಅಂದ್ರೆ ಮತ್ ಮೂರು ಉತ್ತರ ಕೊಡ್ತೀವಿ, ನಂತರ ಕೊಡೋಣ್ರಿ ಅದು.
ಉತ್ತರ ಅಲ್ಲ, ಅದಕ್ಕೆ ಯಾಕಂದ್ರೆ ಮುಖಂಡಸ್ತ್ರ ಅಂದ್ರ ಅವರು
ಇದು ಆಗತ್ತ ಮುಖಂಡರು ಹಿರಿ ಮನುಷ್ಯನ್ ತಂದ ಪೂಜೆ ಮಾಡ್ತಾರ ಅಲ್ಲಿ.
ಆ ಹಿರಿಯ ಮನುಷ್ಯ ತಂದೆ ಪೂಜೆ ಮಾಡಿ ನಿವಾಳಿಕೆ ತೆಗಿತಾರ ಅನ್ನುವಂತ ಮಾತನ್ನ.
ಹೌದೌದು.